ನಗರದ ತ್ಯಾಗರಾಜನಗರದ ಶ್ರೀ ದತ್ತಮಂದಿರದಲ್ಲಿ ಗುರುವಾರ ನಡೆಯಲಿರುವ ದತ್ತ ಜಯಂತಿ ಮಹೋತ್ಸವ ಅಂಗವಾಗಿ ಬುಧವಾರ ಧ್ವಜಾರೋಹಣ, ಕಾಕಡಾರತಿ, ಲಕ್ಷ ದೀಪೋತ್ಸವ, ವಿವಿಧ ಪೂಜಾ ಕಾರ್ಯಕ್ರಮಗಳ ನಡೆದವು. ಪೂಜಾ ಕಾರ್ಯಕ್ರಮದಲ್ಲಿ ಶ್ರೀನಾಥ್, ಗೋಪಿನಾಥ್, ಬಾಲಾಜಿ, ವೆಂಕಟೇಶ್, ವಾಸುದೇವ ರಾವ್, ನಂದನ್, ದತ್ತಮೂರ್ತಿ, ನಾಗಶಯನ, ಗೌತಮ್, ಸುಬ್ಬಣ್ಣ ಇತರರಿದ್ದರು.
ಭೂತಂ ಯಥಾಶಕ್ತಿ ಆಚಾರ್ಯಾದಿ ಋತ್ವಿಗ್ವರ್ಣಾಖ್ಯಂ ಕರ್ಮ ಕರಿಷ್ಯೆ. ಎರಡು ಅಕ್ಷತೆ ಎಲ್ಲ ಬ್ರಾಹ್ಮಣರ ಮೇಲೆ ಅಕ್ಷತೆ ಹಾಕ್ಬಿಟ್ಟು ಪೂಜೆ ಮಾಡಿದ್ರು. ಓಂ ಪ್ರೈತಪಾಣಿ ಬಾದೇಶ ಭಯನ್ನಃ ಅಸ್ತು. ಅಕ್ಷತೆ ಹಾಕಿ ಪೂಜೆ ಮಾಡ್ಬಿಡ್ತಾರೆ ಬ್ರಾಹ್ಮಣ. ಓಂ ಪ್ರೈತಪಾಣಿ ಶರಣಪದ್ಯ ಸುತಂ ಬಾದೇಶ ಭಯನ್ನಃ ಅಸ್ತು. ಶ್ರೀ ಸರ್ವೇಷಾಂ ಲಕ್ಷ್ಮೀನಾರಾಯಣ ಸ್ವರೂಪಾಣಾಂ ಬ್ರಾಹ್ಮಣಾನಾಂ ಸರ್ವತ್ರ ಇಮಾನ್ಯಾಸನಾನಿ ಸುಖಾಸನಾನಿ ಸರ್ವೈಃ ದೇವೈಃ ಕ್ಷಣಃ ಪರ್ಯತಂ ತಥಾ ಪ್ರಾಪ್ನುವಂತು ಭವಂತಃ
ಸ್ವೀಕರಿಸಿ ಎಲ್ಲ ಪೂಜಾ ಕಾರ್ಯಕ್ರಮಗಳನ್ನು ಕೂಡ ಭಾಗವಹಿಸಬೇಕು ಅಂತ ಸವಿನಯ ಪ್ರಾರ್ಥನೆ.
ಭಗವಾನ್ ಭವತಿ.
ಪೇಪರ್ಗೆ ಹೋಗುತ್ತೆ, ಸರಿಯಾಗಿ ನಿಂತ್ಕೊಳ್ಳಿ ಎಲ್ಲರೂ.
ವರ್ಷದಂತೆ ದೇವಸ್ಥಾನ ಶ್ರೀ ಗುರು ದತ್ತಾತ್ರೇಯ ಸ್ವಾಮಿಯ ಜಯಂತಿ ಉತ್ಸವ ಅಂಗವಾಗಿ ಈ ದಿನ ಕಾರ್ಯಕ್ರಮ ಪುಣ್ಯಾಹ ನಾಂದಿ ನವಗ್ರಹ ಹಾಗೂ ಋತ್ವಿಕರಣವನ್ನು ಮೊದಲುಗೊಂಡು ಈ ದಿನ ಸತ್ಯದತ್ತ ವ್ರತವನ್ನು ಆಚರಿಸ್ತಾ ಇದೆ. ಹಾಗೂ ನೆಕ್ಸ್ಟ್ ಮುಂದಿನ ದಿನ ಅಂದರೆ ನಾಳೆ ದಿನ ಗುರುವಾರದ ದಿನ ಶ್ರೀ ದತ್ತಾತ್ರೇಯ ಸ್ವಾಮಿಗೆ ರುದ್ರಾಭಿಷೇಕದಿಂದ ಅಭಿಷೇಕ ಮಾಡಿ ದೇವರಿಗೆ ನಂತರ ತದನಂತರ ದೇವರ ಒಂದು ಜೋಗಳೋತ್ಸವ ಕಾರ್ಯಕ್ರಮ ಇರುತ್ತಾರೆ. ಜೋಗಳೋತ್ಸವ ಕಾರ್ಯಕ್ರಮ ಆದ ನಂತರ ದೇವರಿಗೆ ನಾಮಕರಣ ಇದೆಲ್ಲ ಮಾಡಿದ ನಂತರ ಪ್ರತಿಯೊಂದು ಕಾರ್ಯಕ್ರಮ ಮುಂದೆ ನೆಕ್ಸ್ಟ್ ದೇವರಿಗೆ ಎಲ್ಲ ಒಂದು ಪಲ್ಲಕ್ಕಿ ಉತ್ಸವ ಎಲ್ಲ ಆದ ನಂತರ ತೀರ್ಥ ಪ್ರಸಾದ ಋತು ಎಲ್ಲ ಇರ್ತಾರೆ. ಈ ಎರಡು ಧಾರ್ಮಿಕ ಕಾರ್ಯಕ್ರಮಗಳು ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಈ ದಿನವೂ ಕೂಡ ನಾವು ಚೆನ್ನಾಗಿ ವಿಜೃಂಭಣೆಯಿಂದ ಮಾಡಬೇಕಂತೇಳಿ ನಮ್ಮ ದತ್ತ ದೇವಸ್ಥಾನದ ಕಮಿಟಿ ಪರವಾಗಿ ನಾವು ಎಲ್ಲ ಕಾರ್ಯಕ್ರಮವನ್ನು ನೆರವೇರಿಸಬೇಕಂತೇಳಿ ಈ ದಿನ ಎಲ್ಲರೂ ಸೇರಿದ್ದೇವೆ. ಪ್ರತಿ ವರ್ಷದಂತೆ ಆಚರಣೆ ಎಲ್ಲರೂ ಆಗಬೇಕು ಅಂತೇಳಿ ನಾವು ತನುಮನ ಧನದಿಂದ ಕೇಳ್ಕೊಳ್ತಾ ಇದ್ದೀವಿ ಅಂತೇಳಿ ಈ ಒಂದೆರಡು ಮಾತು ಮುಗಿಸ್ತೇನೆ.